ಜನಪ್ರತಿನಿಧಿಗಳನ್ನೇ ನಾವು ಪ್ರಭುಗಳು ಅಂತ ಕೂತ್ಕೊಂಡು ಹೋದ್ರೆ ಪ್ರಭು ಪ್ರಜಾಪ್ರಭುತ್ವವನ್ನು ಕೊಲೆ ಮಾಡ್ತೀವಿ ನಾವೇನೆ.
Thank you sir.
Only four buses. ಸಾಕಷ್ಟು ಊರುಗಳಿಗೆ ಬಸ್ಸುಗಳ ಸೌಕರ್ಯ ಇಲ್ಲ. ವಿದ್ಯಾರ್ಥಿಗಳು ಓದೋಕೆ ಊರುಗಳಿಗೆ ಟೌನ್ಗೆ ಬರೋಕ್ಕಾಗ್ತಾ ಇಲ್ಲ. ಆರ್ಥಿಕವಾಗಿ ಹಿಂದುಳಿದಿದ್ದಾರೆ, ಅವರಿಗೆ ಬೇರೆ ಗಾಡಿ ಮಾಡ್ಕೊಂಬರೋಕ್ಕಾಗಲ್ಲ. ಈ ಥರ ಸಾಕಷ್ಟು ಸಮಸ್ಯೆಗಳಿದ್ದಾವೆ. ಸಾಕಷ್ಟು ವಿಚಾರವನ್ನು ನಾನು ಈಗ ಪತ್ರಿಕಾ ಇದು ಒಂದು ಏನು ತಮಗೆ ಕೊಡ್ತಿದ್ದೀವಿ, ಆ ಮನವಿಯಲ್ಲಿ ಇದೆ, ಅದನ್ನು ತಾವು ನೋಡ್ಬೋದು. ಉಳಿದಂಥ ವಿಚಾರ ಬಂದಾಗ ನಮ್ಮ ಪಾವಗಡ ತಾಲೂಕಿಗೆ ಇವತ್ತು ಏನು ಇಪ್ಪತ್ತೊಂದನೇ ತಾರೀಕು ಮುಖ್ಯಮಂತ್ರಿಗಳು ಬರ್ತಿದ್ದಾರೆ. ಆ ವಿಚಾರದಲ್ಲಿ ಈಗ ನಡೀತಕ್ಕಂಥ ಸರ್ಕಾರದ ಅಧಿಕಾರಿಗಳು ಏನು ಭಾಳ ಅಚ್ಚುಕಟ್ಟಾಗಿ ಮುತುವರ್ಜಿ ವಹಿಸಿ ಕೆಲಸ ಮಾಡ್ತಿದ್ದಾರೆ. ಇದು ಅಧಿಕಾರಿಗಳು ಯಾವಾಗಲೂ ಇದೇ ಥರ ಇದ್ದರೆ ನಮ್ಮ ಬರದ ನಾಡು ನಾಳೆ ಫಲವತ್ತಾದ ನಾಡು ಆಗ್ತದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೀನಿ. ಮುಂದುವರೆದು ನಮ್ಮ ಜಿಲ್ಲಾ ಅಧ್ಯಕ್ಷರು ಮಾತಾಡಿ. ಹಾಗಾಗಿ ಇಲ್ಲಿ ಮಾರುಕಟ್ಟೆ ಮತ್ತು ಕೋಲ್ಡ್ ಸ್ಟೋರೇಜು ಈ ಥರ ಗೋದಾಮುಗಳನ್ನು ತೆರೆಯುವ ಮೂಲಕ ಕೃಷಿ ಉತ್ಪನ್ನಗಳಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ವಿಚಾರ. ಮತ್ತು ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿ ಬಂದಾಗ ಏಳ ತೀರದು, ಗ್ರಾಮೀಣ ಅಭಿವೃದ್ಧಿ ಇಲ್ಲವೇ ಇಲ್ಲ. ಏನು ಎಲ್ಲ ಹಳ್ಳ ಕೊಳ್ಳಗಳು ಎಲ್ಲ ಎಲ್ಲ ತಂದಿದ್ದೀವಿ.
ಇದೆಲ್ಲ ಇದೆಲ್ಲ ಸೇರಿಸಿದ್ದೀರಾ, ಒಳ್ಳೆ. ನೀವು ಇದು ಇದು ಬಿಟ್ಟು ಬೇರೆ ಏನಾದರೂ ಹೇಳ್ರಿ.
ಸಾರಿಗೆ ವ್ಯವಸ್ಥೆ ಇನ್ನೇನಿಲ್ಲ. ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಒಳಗಾಗಿ ಇವತ್ತು ನಾವು ಬಡಪಾಯಿಗಳಾಗ್ಬಿಟ್ಟಿದ್ದೀವಿ ತಾಲೂಕಿನ ಜನ. ಹಾಗಾಗಿ ಇಲ್ಲೊಂದು ಪಾಲಿಟೆಕ್ನಿಕ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ನರ್ಸಿಂಗ್ ಆಗಿರ್ಬೋದು ಇತ್ಯಾದಿ ಉದ್ಯೋಗಾಧಾರಿತ ಶಿಕ್ಷಣ ಸಂಸ್ಥೆಗಳಿಗೆ ತೆಗಿಬೇಕು ಅಂತಂದ್ಬಿಟ್ಟು ನಾವು ಕೇಳ್ತಾ ಇದ್ದೀವಿ. ಹಾಗೆಯೇ ಮದ್ರಾ ಭದ್ರಾ ಮೇಲ್ದಂಡೆ ಯೋಜನೆ ಅನುಷ್ಠಾನಗೊಳಿಸಿ ಕೆರೆಗಳಿಗೆ ನೀರು ಹರಿಸಬೇಕು. ಎತ್ತಿನ ಹೊಳೆಯಲ್ಲಿ ಎತ್ತಿನ ಹೊಳೆ ಯೋಜನೆಯಲ್ಲಿ ಪಾವಗಡ ತಾಲೂಕಿಗೆ ಅನ್ಯಾಯ ಆಗಬಾರ್ದು ಅಂತಂದ್ಬಿಟ್ಟು ಅದನ್ನು ಕೂಡ ಸರ್ಕಾರದ ಗಮನಕ್ಕೆ ತರಲು ಇಚ್ಛಿಸ್ತಿದ್ದೀವಿ. ಮತ್ತು ಕೃಷಿ ಮಾರುಕಟ್ಟೆ ಕೃಷಿ ಮಾರುಕಟ್ಟೆ ಬಂದಾಗ ಇಲ್ಲಿ ನಮ್ಮಲ್ಲಿ ಬೆಳೀತಕ್ಕಂಥ ಟೊಮೊಟೊ, ಕರ್ಬೂಜ ಹಣ್ಣು, ಕಲ್ಲಂಗಡಿ ಹಣ್ಣು, ಪಪ್ಪಾಯ, ದಾಳಿಂಬೆ ಇನ್ನಿತರೆ ಮಾರುಕಟ್ಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ಜ್ವಲಂತ ಸಮಸ್ಯೆಗಳ ಬಗ್ಗೆ ಆಗಿ ಬಗ್ಗೆ ಕೆಲವೊಂದು ಕಿರುನೋಟವನ್ನು ನಮ್ಮ ಪತ್ರಿಕಾ ಮಾಧ್ಯಮ ಸ್ನೇಹಿತರು ತಮ್ಮಿಂದ ಇದು ಸರ್ಕಾರದ ಗಮನಕ್ಕೆ ಸೆಳಿಬೇಕು ಅಂತ ನಾನು ತಮ್ಮಲ್ಲಿ ಕೋರ್ತೀನಿ. ಹಾಗೆ ಏನಂತಂದರೆ ಪಾವಗಡ ತಾಲೂಕಿನ ಸಮಸ್ಯೆಗಳಲ್ಲಿ ಪ್ರಮುಖವಾಗಿ ಆರೋಗ್ಯ. ಆರೋಗ್ಯ ಅಂದರೆ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ಹಾಸ್ಪಿಟ್ಲಿದೆ, ವೈದ್ಯರುಗಳಿಲ್ಲ, ಟೆಕ್ನಿಷಿಯನ್ ಇಲ್ಲ, ಲ್ಯಾಬ್ಗಳಿಲ್ಲ, ಎಕ್ಸ್ರೇ ತೆಗೆಯುವಂಥ ಮಿಷನ್ಗಳಿಲ್ಲ. ಈ ಥರ ಬಹಳಷ್ಟು ಸಮಸ್ಯೆ ಇದೆ. ಇದರ ಕಡೆ ಸರ್ಕಾರ ಗಮನ ಹರಿಸಬೇಕು ಅಂತ ಒಂದು ಮನವಿ. ಎರಡನೇದಾಗಿ ಶಿಕ್ಷಣ. ಶಿಕ್ಷಣ ಬಂದಾಗ ಬಹುತೇಕ ಶಾಲೆಗಳಲ್ಲಿ ಇವತ್ತು ಶಿಕ್ಷಕರೇ ಇಲ್ಲದೆ ಭಾಳ ಸಮಸ್ಯೆ ಆಗ್ತಾಯಿದೆ. ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮ ಪಾವಗಡ ಗಡಿನಾಡು ಗಡಿನಾಡು ಸುಮಾರು ಬೆಂಗಳೂರಿಂದ ನೂರ ಅರವತ್ತು ಕಿಲೋಮೀಟ್ರು, ತುಮಕೂರು ಜಿಲ್ಲೆಯಿಂದ ನೂರು ಕಿಲೋಮೀಟ್ರ್ ಉಳಿದಿದೆ. ಇಲ್ಲಿ ಏನಂತಂದರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ತಾಲೂಕು. ಇಲ್ಲಿ ಒಳ್ಳೆಯ ವಿದ್ಯಾಭ್ಯಾಸ ಸಿಗದೆ ಇವತ್ತು ಬೇರೆ ಕಡೆ ಹೋಗಿ ವಿದ್ಯಾಭ್ಯಾಸ ಮಾಡೋಕ್ಕಾಗದೆ ಅರ್ಧಂಬರ್ಧ ವಿದ್ಯಾಭ್ಯಾಸ ಮಾಡಿಕೊಂಡು ವಂಚಿತರಾಗ್ತಿದ್ದಾರೆ. ಈ ವಿಚಾರವಾಗಿ ಸರ್ಕಾರ ಇದುವರೆಗೂ ಹಿಂದೆ ಏನು ಆಡಳಿತ ಮಾಡ ಪಾವಗಡ ತಾಲೂಕಿಗೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಇಪ್ಪತ್ತೊಂದನೇ ತಾರೀಕು ಆಗಮಿಸ್ತಿದ್ದಾರೆ. ಸಿದ್ದರಾಮಯ್ಯನವರ ಮತ್ತು ಮಂತ್ರಿಮಂಡಲ ಆಗಮಿಸ್ತಿರೋದಕ್ಕೆ ನಾವು ಆಮ್ ಆದ್ಮಿ ಪಾರ್ಟಿಯಿಂದ ನಾವು ಸ್ವಾಗತವನ್ನು ಕೋರ್ತೀವಿ. ಮುಂದುವರೆದು ಸತತ ಬರಗಾಲದಿಂದ ತತ್ತರಿಸುವ ನಮ್ಮ ಪಾವಗಡ ತಾಲೂಕಿಗೆ ಏನು ಸಿದ್ದರಾಮಯ್ಯನವರು ಜನಪ್ರಿಯ ಮುಖ್ಯಮಂತ್ರಿಗಳು ಅನ್ಸ್ಕೊಂಡಿದ್ದಾರೆ, ಅವರಿಗೆ ನಮ್ಮ ತಾಲೂಕಿನ ಜ್ವಲಂತ ಸಮಸ್ಯೆಗಳ ಬಗ್ಗೆ ಅವರಿಗೆ ನಮ್ಮ ಆಮ್ ಆದ್ಮಿ ಪಾರ್ಟಿ ವತಿಯಿಂದ ಮನವಿ ಸಲ್ಲಿಸುವ ಮುಖಾಂತರ ಅವರಿಗೆ ನಮ್ಮ ಬೇಡಿಕೆಗಳನ್ನು ಸಲ್ಲಿಸಬೇಕು ಅಂತಂದ್ಬಿಟ್ಟು ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ ನಮ್ಮ ಪಕ್ಷದಿಂದ. ಹಾಗಾಗಿ.
ಏನು ಇಪ್ಪತ್ತೊಂದನೇ ತಾರೀಕು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಈ ಪಾವಗಡ ವಿಧಾನಸಭಾ.